ಎಲ್ಲ ಗಣ್ಯಮಾನ್ಯರು ಸೇರಿ ಮಾಲಾರ್ಪಣೆಯನ್ನು ಮಾಡುವುದರ ಮೂಲಕ ಸ್ವಾಗತವನ್ನು ಕೊಡಬೇಕಂತೇಳಿ ಅವರಿಗೆ ವಿನಂತಿಸಿಕೊಳ್ತೇವೆ. ಶ್ರೀ ಹನುಮಂತರವರನ್ನ ಸ್ವಾಗತಿಸೋಣ. ಎಲ್ಲ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕಾಗಿ ವಿನಂತಿ.
ಹಲೋ. ಹಾಂ, ಹ್ಞೂ, ಮಾತಾಡ್ತೀನಿ ಮತ್ತೆ. ಅವನಿಗೆ ಮಾತಾಡ್ಸ್ಬೇಕು ಅವ್ರು ಅವರ ಫೋನ್.
ಜಾಸ್ತಿ
ಹಾಂ, ನಾ ಎಲ್ಲ ಹುಬ್ಳಿಗೆ ಹೋಗ್ಬೇಕು, ಅದಕ್ಕೆ ಮತ್ತೆ ಟೈಮ್ ಆಗ್ತದೆ. ಸರಿ ಸರಿ.
ಮಾಲಾರ್ಪಣೆ ಮಾಡಿ ಸ್ವಾಗತವನ್ನು ಕೋರಿದಂತ ಗಣ್ಯರಿಗೆ ಧನ್ಯವಾದಗಳು. ಈಗ ಈಗ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ಹನುಮಂತರವರಿಗೆ ವಿದ್ಯಾಭ್ಯಾಸಕ್ಕೆ ವಿದ್ಯಾಭ್ಯಾಸವನ್ನು ಚಪ್ಪಾಳೆಯನ್ನು ತಟ್ಟಬೇಕು. ತದನಂತರದಲ್ಲಿ ಮುಂದಿನದಾಗಿ ಶ್ರೀ ರಾಠೋಡ್ ಸರ್ ಅವರಿಗೆ ರೇವಪ್ಪ ಓಪಲ ರೇವಪ್ಪ ಲಮಾಣಿ ಅವರು ಬಂದು ಸ್ವಾಗತವನ್ನು ಕೋರಬೇಕಾಗಿ ವಿನಂತಿ. ರೇವಪ್ಪ ಲಮಾಣಿ ರಾಠೋಡ್ ಸರ್ ಅವರಿಗೆ. ಎಲ್ಲ ಗಣ್ಯಮಾನ್ಯರು ಸೇರಿ ಮಾಲಾರ್ಪಣೆಯನ್ನು ಮಾಡುವುದರ ಮೂಲಕ ಸ್ವಾಗತವನ್ನು ಕೊಡಬೇಕಂತೇಳಿ ಅವರಿಗೆ ವಿನಂತಿಸಿಕೊಳ್ತೇವೆ. ಶ್ರೀ ಹನುಮಂತರವರನ್ನ ಸ್ವಾಗತಿಸೋಣ. ಎಲ್ಲ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕಾಗಿ ವಿನಂತಿ.
ಹಲೋ.
ಹಾಂ, ಹ್ಞೂ, ಮಾತಾಡ್ಸೀನಿ ಮತ್ತೆ. ಅವನಿಗೆ ಮಾತಾಡ್ಸ್ಬೇಕು ಅವ್ರು ಅವ್ರ ಫೋನ್.
ಜಾಸ್ತಿ.
ಹಾಂ, ಎಲ್ಲ ಹುಬ್ಳಿಗೆ ಹೋಗ್ಬೇಕು, ಅದಕ್ಕೆ ಮತ್ತೆ ಟೈಮ್ ಆಗ್ತದೆ. ಸರಿ ಸರಿ. ಓಕೆ.
ಮಾಲಾರ್ಪಣೆ ಮಾಡಿ ಸ್ವಾಗತವನ್ನು ಕೋರಿದಂತ ಗಣ್ಯರಿಗೆ ಧನ್ಯವಾದಗಳು. ಈಗ ಈಗ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಹನುಮಂತರವರಿಗೆ ವಿದ್ಯಾಭ್ಯಾಸಕ್ಕೆ ವಿದ್ಯಾಭ್ಯಾಸವನ್ನು ಚಪ್ಪಾಳೆಯನ್ನು ತಟ್ಟಬೇಕು. ತದನಂತರದಲ್ಲಿ ಮುಂದಿನದಾಗಿ ಶ್ರೀ ರಾಠೋಡ್ ಸರ್ ಅವರಿಗೆ ರೇವಪ್ಪ ಓಪಲ ರೇವಪ್ಪ ಲಮಾಣಿ ಅವರು ಬಂದ ಸ್ವಾಗತವನ್ನು ಕೋರಬೇಕಾಗಿ ವಿನಂತಿ. ರೇವಪ್ಪ ಲಮಾಣಿ ರಾಠೋಡ್ ಸರ್ ಅವರಿಗೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.